Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 107 ಇಂದಿನ ಸಂಚಿಕೆಯಲ್ಲಿ ಆದ್ಯ, ಅಷ್ಟು ಪ್ರೀತಿ ಇದ್ದರೆ ಆ ಕೆಲಸ ಬಿಟ್ಟು ಬಾ, ಆಗ ನಿನಗೆ ನನ್ನ ಮನಸ್ಸಲ್ಲಿ ಜಾಗ ಕೊಡ್ತೀನಿ. ಅಲ್ಲಿಯವರೆಗೂ ನಿನ್ನ ದಾರಿಗಾಗಿ ನಿನ್ನ ಪ್ರೀತಿಗಾಗಿ ಶಬರಿ ಥರ ಕಾಯ್ತಿರ್ತೀನಿ ಎಂದವಳು ಹಾಗೆ ಗೋಡೆಗೆ ತಲೆ ಕೊಟ್ಟು ಕಣ್ಣೀರು ಹಾಕುತ್ತಿದ್ರೆ, ಇತ್ತ ತನ್ನ ಪ್ರೈವೇಟ್ ಜೆಟ್ ಹತ್ತಿದ ಹಾದಿ ಮೋಡದ ಮರೆಯಲ್ಲಿ ಗಗನದಲ್ಲಿ ತನ್ನ ಕಣ್ಣನ್ನು ಒರೆಸುತ್ತಾ, ಅದೆಷ್ಟು ಹಠ ಮಾಡ್ತೀಯೆ, ಅದೆಷ್ಟು ದಿನ ನನ್ನಿಂದ ಹೀಗೆ ದೂರ ಇರಬೇಕು ಅಂತ ಡಿಸೈಡ್ ಮಾಡಿದ್ಯಾ ಎಂದವನು ತಮ್ಮ ಸುಂದರ ಜೀವನದ ನೆನಪುಗಳಿಗೆ ಜಾರ್ದ. ಮುಂದೆ ಆದಿ ಮದುವೆಯಾದ ಹೊಸದರಲ್ಲಿ ಸುಂದರ ಕನಸಲ್ಲಿ ತೇಲುತ್ತಾ ತಾನು ಅಂದುಕೊಂಡ ಬ್ರೂಸ್ಲಿ ಅವರ ಮೆಡಲ್ ಪಂದ್ಯದಲ್ಲಿ ಗೆದ್ದ ಆದಿ ನೋಡಿ ಆದಿಗೆ ತುಂಬ ಖುಷಿಯಾಯಿತು. ಆ ಮ್ಯಾಚ್ ಒಂದು ವರ್ಷಕ್ಕೆ ಒಮ್ಮೆ ಬರೋದು. ಮ್ಯಾಚ್ಗೆ ಒಳ್ಳೆ ಘಟಾನುಘಟಿಗಳನ್ನೇ ಸೆಲೆಕ್ಟ್ ಮಾಡಿದರು. ಆ ಪಂದ್ಯದಲ್ಲಿ ಗೆದ್ದೋರಿಗೆ ಬ್ರೂಸ್ಲಿ ಅವರ ಮೆಡಲ್ ಕೊಡ್ತಿದ್ರು. ಇನ್ನೂ ಒಂದು ವರ್ಷದವರೆಗೂ ಆ ಕೀರ್ತಿ ಅದನ್ನು ಪಡೆದವರಿಗೆ ಸಿಗ್ತಿತ್ತು. ಈ ಬಾರಿ ನಮ್ಮ ಆದ್ಯನಾಥ್ ಕೌಶಿಕ್ಗೆ ಆ ಚಾನ್ಸ್ ಸಿಕ್ಕಿತು. ಅಲ್ಲಿಯ ರೂಲ್ಸ್ ಪ್ರಕಾರ ಅಲ್ಲಿಯ ಕೆಲವು ಸಂಸ್ಥೆಗಳು ಇಂಥ ಒಂದು ಟ್ಯಾಲೆಂಟ್ನ ತಮ್ಮ ಕಂಪನಿಗೆ ಟೈಅಪ್ ಮಾಡ್ಕೊಳ್ಳೋಕ್ಕೆ ನೋಡೋರು. ಆದರೆ ಇಡೀ ದೇಶದಲ್ಲಿ ತನ್ನದೇ ಒಂದು ಛಾಪು ಮೂಡಿಸಿರುವ ತುಂಬ ಪವರ್ಫುಲ್ ಭೀಷ್ಮಗೆ ಯಾವ ಕಂಪನಿನೂ ಸರಿಸಾಟಿ ಇಲ್ಲ. ಹಾಗಾಗಿ ಆದಿ ಆ ಆಫರ್ನ ರಿಜೆಕ್ಟ್ ಮಾಡಿ ರನ್ನರ್ಗೆ ಆ ಆಫರ್ನ ಬಿಟ್ಕೊಟ್ಟ. ಆ್ಯಕ್ಚುಲಿ ಆದಿಗೆ ಅವರ ಜೊತೆ ವರ್ಕ್ ಮಾಡುವಷ್ಟು ಸಮಯ ಇರಲಿಲ್ಲ. ಹಾಗಾಗಿ ಇಲ್ದಿರೋ ತಲೆನೋವು ಬೇಡ ಎಂದು ನಯವಾಗಿ ಬೇಡ ಎಂದು ತಿರಸ್ಕರಿಸಿದ್ದ. ಹೀಗೆ ತನ್ನ ಜೀವನ ಸುಂದರವಾಗಿತ್ತು. ಆದಿ ಮದುವೆಯಾದ ಮೇಲೂ ತನಗೆ ಕೊಟ್ಟ ಕಾಂಪ್ಲಿಕೇಟೆಡ್ ಕೇಸ್ಗಳನ್ನು ಸಾಲ್ವ್ ಮಾಡೋಕ್ಕೆ ಹೊರಗೆ ಹೋಗ್ತಿದ್ದ. ಬರೋದು ಒಂದು ವಾರ ಇಲ್ಲ 2 ವಾರ ಆಗೋದು. ಹೋಗುವಾಗ ಆದ್ಯ ಪ್ಲೀಸ್ ಆದಿ ಕಾಲ್ ಮಾಡು, ಎಲ್ಲಿದ್ದೀನಿ ಅಂತ ಇನ್ಫಾರ್ಮ್ ಮಾಡು, ಮತ್ತೆ ಆದಷ್ಟು ಬೇಗ ಬಾ ಎಂದು ತಬ್ಬಿ I miss you ಆದಿ ಎಂದು ಕಳಿಸಿಕೊಡ್ತಿದ್ಲು. ಆದಿ ಕೂಡ ತನ್ನವಳನ್ನು ಅಪ್ಪಿ I miss you to ಎಂದು ಅವಳ ಹಣೆಗೆ ಮುತ್ತಿಟ್ಟು, ನೋಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬಿಟ್ಟು ಸ್ವಲ್ಪ ಲ್ಯಾಬ್ ಕಡೆ ಹೋಗು, ಮನೇಲಿದ್ದರೆ ನಾನು ಇನ್ನೂ ಬಂದಿಲ್ಲ ಕಾಲ್ ಮಾಡಿಲ್ಲ ಅಂತ ಒಂದೇ ಸಮನೆ ಯೋಚನೆಯಲ್ಲೇ ಇರ್ತೀಯ ಎಂದು, ಅಮ್ಮ ಆದ್ಯನ ಆದಷ್ಟು ಬ್ಯುಸಿಯಾಗಿಡು, ಇಲ್ಲ ನಿನ್ನ ಸೊಸೆ ನನ್ನ ತಲೆನ ತಿಂತಾಳೆ ಎಂದು ಕಾಲೆಳೆದು ಹೋಗ್ತಿದ್ದ. ಸುಧಾರಾಣಿ ಮತ್ತು ರಮೇಶ್ಗೂ ಕೂಡ ತಮ್ಮ ಸೊಸೆ ಅಂದರೆ ಬಲು ಪ್ರೀತಿ. ಮೊದಲೇ ಯಮುನ ಮಗಳು, ಹಾಗಾಗಿ ಆದ್ಯನ ಒಂಟಿಯಾಗಿ ಬಿಡದೆ ಯಾವಾಗಲೂ ಜೊತೆಯಾಗೇ ಇರ್ತಿದ್ರು.
ಆಗಾಗ ರಾಘವನವರು ಕೂಡ ಕಾಲ್ ಮಾಡಿ ತನ್ನ ಮಗಳ ಬಗ್ಗೆ ವಿಚಾರಿಸಿ ಯಮುನಾ ಆರೋಗ್ಯ ಸುಧಾರಿಸೋದರ ಬಗ್ಗೆ ಹೇಳ್ತಿದ್ರು. ಹೀಗೆ ಜೀವನ ತುಂಬ ಈಸಿಯಾಗಿ ಸಾಗ್ತಿತ್ತು. ಆದಿ ಕೂಡ ಎಷ್ಟೇ ಕೆಲಸದಲ್ಲಿ ಬ್ಯುಸಿ ಆಗಿದ್ರು ದಿನಕ್ಕೆ ಒಮ್ಮೆ ಆದರೂ ಆದ್ಯಗೆ ಕಾಲ್ ಮಾಡಿ ಮಾತಾಡ್ತಿದ್ದ. ಒಮ್ಮೆ ಹೊರಗೆ ಟ್ರಿಪ್ಗೆ ಹೋಗೋಣ ಅಂತ ರೆಡಿಯಾಗು ಎಂದ ಆದಿ ತನ್ನ ಕೆಲಸ ಮುಗಿಸಿ ಒಂದು ವಾರದ ಮೇಲೆ ಮನೆಗೆ ಬಂದ. ಎಂದಿನಂತೆ ತಂದೆ ತಾಯಿ ಇಬ್ಬರು ಮಗನನ್ನು ತುಂಬ ಪ್ರೀತಿಯಿಂದ ಆದರಿಸಿದ್ರೆ ಆದ್ಯ ಮಾತ್ರ ಅವನ ಮುಖ ನೋಡದೆ ತಪ್ಪಿಸ್ಕೊಂಡು ಓಡಾಡ್ತಿದ್ಲು. ಆದಿ, ಏನಮ್ಮ ನಿನ್ನ ಸೊಸೆ ಗರಂ ಆಗಿದ್ದಾಳೆ ಎಂದ. ಸುಧಾರಾಣಿಯವರು, ನನಗೇನು ಗೊತ್ತು, ಹೋಗಿ ನೀನೇ ಕೇಳು ಅಂದರು. ಆದಿ ಓಕೆ ಎಂದವನು ಊಟ ಮಾಡಿದ್ರು ಹುಡುಗಿ ಒಂದೂ ಮಾತಾಡಿಲ್ಲ. ಆದಿ ಅವಳು ರೂಮ್ಗೆ ಹೋಗೋವರೆಗೂ ಕಾದು ಅವಳು ಹೋದ್ಮೇಲೆ ತಾನು ಅವಳಿಂದೆ ಹೋದ. ಅದನ್ನು ನೋಡಿದ ಸುಧಾರಾಣಿಯವರು ಮತ್ತೆ ರಮೇಶ್ ಕಡೆ ನೋಡಿ, ನೋಡ್ರಿ ನಿಮ್ಮ ಮಗನ ತಪ್ಪು ಮಾಡೋದು, ಆಮೇಲೆ ಹೀಗೆ ಬಾಲ ಸುಟ್ಟ ಬೆಕ್ಕಿನಂತೆ ಹಾಡೋದು ಎಂದು ನಕ್ರಿ. ರಮೇಶ್ ಅವರು, ಪಾಪ ಅವನು ಏನೋ ಟೆನ್ಷನ್ನಲ್ಲಿ ಚೆಕ್ ಮಾಡಿಲ್ಲ ಅನಿಸುತ್ತೆ ಸುಧಾ, ಅದಕ್ಕೆ ಅವನಿಗಿಷ್ಟು ದೊಡ್ಡ ಪನಿಷ್ಮೆಂಟ್ ಕೊಡೋದಾ ನಿನ್ನ ಸೊಸೆ ಎಂದರು ಹುಬ್ಬರಿಸಿ. ಸುಧಾ ಅವರು, ಅದು ಅವರಿಬ್ಬರಿಗೂ ಮುಖ್ಯವಾದ ವಿಷಯ ಅಲ್ವಾ, ಎಲ್ಲನೂ ನೋಡ್ಕೊಳ್ಬೇಕು ರೀ, ಬೇರೆ ಕೆಲಸದಲ್ಲಿ ಹೀಗೆ ಕಳೆದೋದ್ರೆ ಹೇಗೆ ಎಂದರು. ರಮೇಶ್ ಅವರು ಒಂದು ನಿಮಿಷ ಸೈಲೆಂಟಾಗಿ ಕೂತು, ನನಗಂತೂ ಆ ಭಾಗ್ಯ ಸಿಗಲಿಲ್ಲ, ಆದರೆ ನನ್ನ ಮಗ ಹಾಗಾಗಬಾರ್ದು, ಅವನು ಎಲ್ಲ ಮೂಮೆಂಟ್ನೂ ಎಂಜಾಯ್ ಮಾಡಬೇಕು ಎಂದರು. ತುಸು ಬೇಸರದಲ್ಲೇ ಸುಧಾ ಅವರು ರಮೇಶ್ ಅವರ ಭುಜ ಹಿಡಿದು, ಬೇಜಾರಾಯ್ತಾ ಎಂದರು. ರಮೇಶ್ ಅವರು, ಇಲ್ಲ, ಮುಂದೆ ಬರೋ ಮೊಮ್ಮಕ್ಕಳಲ್ಲಿ ಆ ಖುಷಿನ ಕಾಣ್ತೀನಿ ಎಂದರು. ಸುಧಾ ಅವರು ನಕ್ಕು, ಅವನೇ ಸಮಾಧಾನ ಮಾಡ್ತಾನೆ ಬನ್ನಿ, ಅವನು ಹಾಗೆಲ್ಲ ನೆಗ್ಲೆಕ್ಟ್ ಮಾಡಲ್ಲ ಎಂದು ತಮ್ಮ ರೂಮ್ಗೆ ಹೋಗ್ತಾರೆ. ಈತ ಆದಿ ರೂಮ್ನಲ್ಲಿ ಆದ್ಯ ಬ್ಲಾಂಕೆಟ್ ಹೊದ್ದು ಮಲಗಿದ್ಲು. ಆದಿ ಹೋಗಿ ಆದ್ಯ ಎಂದು ಕರೆದ. ಅವಳದು ನೀರವ ಮೌನ. ಕೊನೆಗೆ ಆದಿ ಅವಳು ಹೊದ್ದಿದ್ದಂಥ ಬ್ಲಾಂಕೆಟ್ ಸರಿಸಿ, ಯಾಕೆ ಕೋಪನಾ, ನಾನು ಹೇಳಿದ ಸಮಯಕ್ಕೆ ಬಂದೇ ಅಲ್ವಾ, ನಾಳೆ ಔಟಿಂಗ್ ಕೂಡ ಕರ್ಕೊಂಡು ಹೋಗ್ತಿದ್ದೀನಿ ಎಂದ. ಆದ್ಯ ಇನ್ನೂ ಕೋಪದಲ್ಲೇ ಬ್ಲಾಂಕೆಟ್ ಕಿತ್ಕೊಂಡು ಮಲಗಿದ್ಲು. ಆದಿ ಅವಳ ಬ್ಲಾಂಕೆಟ್ ಒಳಗೆ ನುಸುಳಿ, ಈ ಎಲ್ಲ ಕೋಪ ಮಾಡಿಕೊಂಡ್ರೆ ನಾನೇನು ಮಾಡೋದು, ಒಂದು ವಾರದಿಂದ ನನ್ನ ಶ್ರೀಮತಿನ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ಗೊತ್ತಾ ಎಂದು ಅವಳ ಸಣ್ಣ ನಡುವಿನ ಸುತ್ತ ಕೈ ಹಾಕಿ ಅವಳನ್ನು ತನ್ನ ಕಡೆ ಬಲವಂತವಾಗಿ ತಿರುಗಿಸ್ಕೊಂಡು ಗಟ್ಟಿಯಾಗಿ ತನ್ನ ಎದೆಗೆ ಒದಗಿಸಿ, ಯಾಕಿಷ್ಟು ಕೋಪ ನನ್ನ ರೌಡಿ ಬೇಬಿಗೆ ಎಂದ. ಆದ್ಯ ವಿಘ್ನೇಶ್ ಅಂದರೆ ಆದಿಯ ಪ್ರೀತಿಯ ಮಾತು. ಅವನ ಪ್ರೀತಿ ತುಂಬಿದ ಅಗ್ ಅವನ ಎದೆ ಮೇಲೆ ತಲೆ ಇಟ್ಟರೆ ಸಾಕು, ಎಷ್ಟೇ ಕೋಪ ಎಷ್ಟೇ ಸ್ಟ್ರೆಸ್ ಇದ್ದರೂ ಎಲ್ಲವನ್ನು ಮರೆಸುವ ಒಂದೇ ಒಂದು ಜಾಗ ಅಂದರೆ ಅವನ ಸ್ಟ್ರಾಂಗ್ ತೋಳುಗಳು.
ಅವನು ಅದನ್ನು ಚೆನ್ನಾಗಿ ಬಲ್ಲ. ಅದಕ್ಕೆ ಅವಳು ಕೋಪ ಮಾಡಿಕೊಂಡ್ರೆ ಸಾಕು, ಅವಳನ್ನು ಮುತ್ತು ಮಾಡೋದಕ್ಕಿಂತ ಅವಳನ್ನು ತನ್ನ ತೋಳಲ್ಲೇ ಬಳಸಿ ಮಗು ಥರ ಅಪ್ಕೊಳ್ಳೋನು. ಅವಳು ಸ್ವಲ್ಪ ಸಮಯ ತನ್ನವನ ತೋಳಲ್ಲಿ ಎಷ್ಟೊತ್ತು ಇದ್ದ ಕೋಪನ ಮರೆತವಳಂತೆ ಮಲಗಿದ್ಲು. ಆದಿ ಮೆಲ್ಲಗೆ ಸ್ವಲ್ಪ ಸಮಯ ಬಿಟ್ಟು ಅವಳ ಹಣೆಗೆ ಮುತ್ತಿಟ್ಟು, ಯಾಕೋ ಕೋಪ ಮಾಡ್ಕೊಂಡಿದ್ಯಾ, ಏನಾಯಿತು ನನ್ನ ಮುತ್ತು ಹೆಂಡತಿಗೆ ಎಂದ ತುಂಬ ಮೃದುವಾಗಿ. ಆದ್ಯ ಕಣ್ಣಿಂದ ಜಾರಿದ ಹನಿ ಅವನ ತೋಳಿನ ಶರ್ಟ್ನ ಒದ್ದೆ ಮಾಡಿತು. ಆದಿ ಅವಳನ್ನು ದೂರ ಸರಿಸಿ, ಆದ್ಯ ಅಳ್ತಿದ್ಯಾ ಎಂದ ಹುಬ್ಬು ಗಂಟಿಗೆ ಅವಳ ಗಲ್ಲನ ಹಿಡಿದು ಮೇಲೆತ್ತಿ, ಏನಾಯಿತು ಎಂದು ಅವಳ ಕಣ್ಣೀರನ್ನು ತನ್ನ ಹೆಬ್ಬೆರಳಲ್ಲಿ ಒರೆಸಿ, ಯಾಕೋ ಯಾಕೀಗ ಅಳ್ತಿದ್ಯಾ, ನನ್ನ ತುಂಬ ಮಿಸ್ ಮಾಡ್ಕೊಂಡ ಎಂದ. ಆದ್ಯ ಇನ್ನಷ್ಟು ಜೋರಾಗಿ ಅಳ್ತಿದ್ಲು. ಆದಿ ಅವಳನ್ನು ತಬ್ಬಿ, ಹೇ ಸಾರಿ ಕಣೋ, ನಿನಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ ಅಂತ ಎಷ್ಟು ಅಳ್ತಿದ್ಯಾ ಎಂದ. ಆದ್ಯ ಅವನ ತೋಳಿಗೆ ಗಿಲ್ಲಿ, I hate you, ನನಗೆ ಮರ್ಯಾದೆಯಿಂದ ಡಿವೋರ್ಸ್ ಕೊಡು ಎಂದಳು ಬಿಕ್ಕುತ್ತಾ. ಆದಿ ಸಡನ್ ಆಗಿ ಎದ್ದು, ಏನಂದೆ ಎಂದ ತುಸು ಕನ್ಫ್ಯೂಸ್ನಲ್ಲೇ. ಆದ್ಯ ಕೂಡ, ಹೌದು ನನಗೆ ಡಿವೋರ್ಸ್ ಕೊಡು, ನಾನು ನಮ್ಮ ಮಾಮ್ ಡ್ಯಾಡ್ ಮನೆಗೆ ಹೋಗ್ತೀನಿ, ನೀನು ಬೇಡ ಎಂದು ಮಂಡಿಗೆ ಮುಖ ಕೊಟ್ಟು ಅಳೋಕೆ ಶುರು ಮಾಡಿದ್ಲು. ಆದಿ, ಹೇ ಏನಾಯ್ತೆ, ಯಾಕೆ ಡಿವೋರ್ಸ್ ಅಂತ ಮಾತಾಡ್ತಿದ್ಯಾ, ನಾನೇನು ಮಾಡಿದೆ ಆದ್ಯಾ ಎಂದ. ಆದ್ಯ, ನಿನಗೆ ಹೆಂಡ್ತಿ ಮನೆ ಏನು ಬೇಡ, ಹೀಗೆ ಊರು ಸುತ್ತಕೊಂಡು ಕೆಲಸ ಅಂತ ಅಲಿತಿರು, ನಾನು ಮಾತ್ರ ನಿನ್ನ ಜೊತೆ ಇರಲ್ಲ. ಮದುವೆ ಆಗಿ ಇನ್ನೂ 6 ತಿಂಗಳಾಗಿಲ್ಲ, ಆಗಲೇ ನಾನು ಇಷ್ಟು ಇಗ್ನೋರ್ ಮಾಡ್ತಿದ್ಯಾ, I hate you, ಹೋಗೋ ಅಂದ್ಲು. ಆದಿ ಕಣ್ಣು ಅಗಲಿಸಿ, ಹೋಗೋನಾ, ಏನಾಯ್ತು ನಿನಗೆ ಎಂದು ಅವಳ ಎರಡು ಕೈ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡು, ಹೀಗೇಳು ನಾನೇನು ಮಾಡಿದೆ ಅಂತ ಎಂದ. ಆದ್ಯ ಅಲ್ಲೇ ಇದ್ದ ಅವಳ ಫೋನ್ ತೆಗೆದು ಮೇಲ್ ಲಿಸ್ಟ್ ನೋಡುತ್ತಾ ತಾನು ಕಳಿಸಿದ್ದ ಒಂದು ಮೇಲ್ ತೆಗೆದು, 3 ದಿನ ಆಯಿತು, ಈಗ ನೋಡ್ತೀಯಾ ಆಗ ನೋಡ್ತೀಯಾ ಅಂತ ಕಾದು ಕಾದು ನೋಡಿದ್ರು ಏನು ಮಾಡ್ತೀಯಾ ಅಂತ ಎಷ್ಟು ಕಾದಿದ್ದೀನಿ ಗೊತ್ತಾ, ಒಂದೊಂದು ಕ್ಷಣನೂ ಎಷ್ಟು ಎಕ್ಸೈಟ್ ಆಗಿದ್ದೆ, ಎಷ್ಟು ಕಾದಿದ್ದೆ ಅಂದರೆ ನೀನು ನೀನು ಎಂದು ಅವನನ್ನು ತಳ್ಳಿ ಹೋಗು, ಎಲ್ಲ ಹಾಳು ಮಾಡಿದೆ, ಒಂದು ಸಲಕ್ಕಾದರೂ ನನ್ನ ಮೇಲ್ ಚೆಕ್ ಮಾಡಬೇಕು ಅನಿಸಿಲ್ಲ ಅಲ್ವಾ ಎಂದಳು ತುಸು ಹುಬ್ಬು ಗಂಟಿಗೆ. ಆದಿ ಅವಳ ಕೈಯಲ್ಲಿ ಇದ್ದ ತನ್ನ ಫೋನ್ ತೆಗೆದು ಇರು ಎಂದು ಒಮ್ಮೆ ಸ್ಕ್ರೋಲ್ ಮಾಡಿ ನೋಡ್ದ. ಅದರಲ್ಲಿದ್ದ ಮ್ಯಾಟರ್ ನೋಡಿ ಅವನ ಮುಖ ಅರಳಿತು. ಅದೇ ಖುಷಿಲಿ ಆದ್ಯ ಮುಖ ನೋಡಿದ್ರೆ ಆದ್ಯ ಈಗಾಗಲೇ ಡಿವೋರ್ಸ್ ಕೊಡು, ನಾನು ನಾಳೆನೇ ಡ್ಯಾಡಿ ಜೊತೆ ಹೋಗ್ತೀನಿ ಎಂದರೆ ಆದಿ ಅವಳ ಮಾತನ್ನು ಇಗ್ನೋರ್ ಮಾಡಿ thank you ಕಣೆ ನನ್ನ ಮುದ್ದು ಹೆಂಡ್ತಿ ಅಂದ ಅವಳ ಮಗನ ಬೊಗಸೆಯಲ್ಲಿ ಹಿಡಿದು ಅವಳ ಆಪೋಸಿಟ್ನಲ್ಲೂ ಮುತ್ತಿಟ್ಟು ಅವಳನ್ನು ತಬ್ಬಿ, ಸಾರಿ, I am really sorry, ನನಗೆ ನಿಜಕ್ಕೂ ಮೇಲ್ ನೋಡುವಷ್ಟು ಸಮಯ ಇರಲಿಲ್ಲ, ಆದ್ಯ ಪ್ಲೀಸ್, ಈಗೆಲ್ಲ ಕೋಪ ಮಾಡ್ಕೋಬೇಡ ಎಂದ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಹಬ್ ಮಾಡಿ. ಆದ್ಯ ಮಾತ್ರ, ಬಿಡು ನನ್ನ, ಮತ್ತೆ ಮತ್ತೆ ಅದನ್ನೇ ಹೇಳಿದರೆ ನಾನು ಸುಮ್ಮನೆ ಇರಲ್ಲ, ನಿನ್ನ ಕೈ ಮುರಿತೀನಿ ಅಷ್ಟೇ ಎಂದಳು. ಆದಿ ನಗುತ್ತಾ, ನಿನ್ನ ಕೈ ಮುರಿದ್ರೆ ಅದನ್ನು ನೀನೇ ಸರಿ ಮಾಡಬೇಕು. ಆಮೇಲೆ ನನ್ನ ಮಗ ಬಂದು ಯಾಕಮ್ಮ ಅಪ್ಪನಿಗೆ ಕೈ ಮುರಿದಿಯಂತೆ, ಮತ್ತೆ ನಾನು ಹೇಗೆ ಅಪ್ಪ ಎತ್ಕೊಳ್ಳುತ್ತೆ ಅಂತ ಚಾರ್ಜ್ ಮಾಡ್ತಾನೆ ಎಂದ. ಆದ್ಯ, ನಿನ್ನ ಜೊತೆ ನಾನೇ ಇರಲ್ಲ ಅಂದರೆ ನನ್ನ ಮಗುನ ಹ್ಯಾಕೆ ಬಿಡಲಿ, ನಾವಿಬ್ಬರು ಹೇಗೋ ಇರ್ತೀವಿ, ನೀನು ಮಾತ್ರ ಹೀಗೆ ಡ್ಯೂಟಿನಲ್ಲೇ ಬಿದ್ದಿರು ಎಂದಳು. ಆದಿ, ಎಷ್ಟೇ ಕೋಪ ನಿನಗೆ ಎಂದವಳು ಅವಳ ಕೊರಳನ್ನು ಬಳಸಿ ಅವಳ ತುಟಿಗೆ ತನ್ನ ತುಟಿನ ಸೇರಿಸಿ ಲಾಕ್ ಮಾಡಿದ. ಆದಿ ಬಾಳಲ್ಲಿ ಅಚ್ಚು ಹೇಗೆ ಬಂದ ಅನ್ನೋದನ್ನು ತಿಳಿತಿದ್ದೀವಿ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.